ಲಕ್ಕಿ ಭಾಸ್ಕರ್ ಆಗಲು ಹೋಗಿ ಜೈಲು ಸೇರಿದವನ ಕಥೆ. ಕೆಲಸ ಮಾಡುತ್ತಿದ್ದ ಬ್ಯಾಂಕ್ನಲ್ಲೇ ಕೆಜಿ ಕೆಜಿ ಚಿನ್ನ ಕದ್ದಿದ್ದ ಬ್ಯಾಂಕ್ ಅಧಿಕಾರಿ. ಬೆಸ್ಟ್ ಎಂಪ್ಲಾಯ್ ಎನಿಸಿಕೊಂಡವನ ಅಸಲಿ ಮುಖ ಅನಾವರಣ. ನಕಲಿ ಚಿನ್ನ ತಂದು ಸ್ನೇಹಿತರ ಹೆಸರಲ್ಲಿ ಅಡವಿಟ್ಟು ಕೋಟಿ ಕೋಟಿ ಪಡೆದಿದ್ದ. ಬಂದ ಹಣವನ್ನೆಲ್ಲ ಮೋಜು ಮಸ್ತಿ ಮಾಡಿದ್ದ. ಇದು ಲಕ್ಕಿ ಭಾಸ್ಕರ್ ಆಗಲು ಹೋಗಿ ಅನ್ಲಕ್ಕಿ ಆದವನ ಕಥೆ. ನಮಸ್ಕಾರ ವೀಕ್ಷಕರೇ, ಕಳೆದ ವರ್ಷ ತೆರೆ ಕಂಡ ಲಕ್ಕಿ ಭಾಸ್ಕರ್ ಸಿನಿಮಾ ಯಾರಿಗ್ ಗೊತ್ತಿಲ್ಲ ಹೇಳಿ? ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ನಟನೆಯ ಸಿನಿಮಾ ಪ್ಯಾನ್ ಇಂಡಿಯಾ ಯಶಸ್ವಿ ಕೂಡ ಆಗಿತ್ತು. ಆದ್ರೀಗ ನಾವೀಗ ಹೇಳ್ತಾ ಇರುವ ಈ ಸಿನಿಮಾ ಕಥೆಯಲ್ಲ, ಬದಲಾಗಿ ಈ ಚಿತ್ರದಲ್ಲಿ ದುಲ್ಕರ್ ಸಲ್ಮಾನ್ ಶ್ರೀಮಂತನಾಗಲು ಮಾಡಿದ ಟ್ರಿಕ್ಗಳನ್ನ ಇಲ್ಲೊಬ್ಬ ಮಾಡಲು ಹೋಗಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅರೆ, ಯಾರವನು ಅಂತೀರಾ? ನೋಡಿ, ಇವನೇ ಅವನು. ಲಕ್ಕಿ ಭಾಸ್ಕರ್ ಆಗ್ತೀನಿ ಅಂತ ಪೊಲೀಸರಿಗೆ ಹೋಗಿ ತಗ್ಲಾಕೊಂಡಿದ್ದಾನೆ. ಈಗ ಜೈಲು ಹಕ್ಕಿಯಾಗಿದ್ದಾನೆ. ಹೆಸರು ಟಿಪಿ ಸಂಜಯ್ ಅಂತ. ದಾವಣಗೆರೆಯ ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ನ ಅಧಿಕಾರಿ. ಚಿನ್ನದ ಮೇಲೆ ಸಾಲ ಕೊಡುವ ವಿಭಾಗದಲ್ಲಿ ಕೆಲಸ ಮಾಡಿಕೊಂಡಿದ್ದ. ಅಸಲಿಗೆ ಬಿಸಿಎ ಮಾಡಿರುವ ಸಂಜಯ್ ಈ ಮೊದಲು ಹಲವು ಫೈನಾನ್ಸ್ ಕಂಪನಿಗಳಲ್ಲಿ ಚಿನ್ನದ ಮೇಲೆ ಸಾಲ ನೀಡುವ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದ. ಕಳೆದ ವರ್ಷವಷ್ಟೇ ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ನಲ್ಲಿ ಈತನಿಗೆ ಕೆಲಸ ಬೇರೆ ಸಿಕ್ಕಿತ್ತು. ಆರಂಭದಲ್ಲಿ ಸಂಜಯ್ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಿದ್ದ. ಅಲ್ಲದೆ ಅತಿ ಹೆಚ್ಚು ಚಿನ್ನ ಅಡವಿಟ್ಕೊಳ್ತಾ ಇದ್ದ ಅಂತ ಈತನಿಗೆ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿಗಳು ಶಹಬಾಷ್ಗಿರಿ ಕೂಡ ನೀಡಿದ್ರು. ಬ್ಯಾಂಕ್ಗೆ ಒಳ್ಳೆ ಎಂಪ್ಲಾಯ್ ಕೂಡ ಸಿಕ್ಕ ಅಂತ ಬ್ಯಾಂಕ್ನವರು ಅಂದ್ಕೊಂಡಿದ್ರಂತೆ. ಆದ್ರೆ ಸಂಜಯ್ ಅಸಲಿ ಮುಖ ಅನಾವರಣ ಆಗಿದ್ದು ಏಪ್ರಿಲ್ನಲ್ಲಿ ನೋಡಿ. ಯಾಕಂದ್ರೆ ಏಪ್ರಿಲ್ನಲ್ಲಿ ಬ್ಯಾಂಕ್ನ ಆಡಿಟಿಂಗ್ ಆಯ್ತು. ಆಗಲೇ ಸಂಜಯ್ ಎಂತಹ ಗನಂದಾರಿ ಕೆಲಸ ಮಾಡ್ತಿದ್ದ ಅಂತ ಗೊತ್ತಾಗಿದ್ದು ನೋಡಿ. ಆಡಿಟಿಂಗ್ನಲ್ಲಿ ಗ್ರಾಹಕರಿಂದ ಅಡವಿಟ್ಕೊಂಡ ಕೆಜಿ ಕೆಜಿ ಚಿನ್ನ ನಾಪತ್ತೆಯಾಗ್ಬಿಟ್ಟಿತು. ಸಾಲದಕ್ಕೆ ಬ್ಯಾಂಕ್ನಲ್ಲಿ ಕೆಜಿ ಗಟ್ಟಲೆ ನಕಲಿ ಚಿನ್ನವು ಪತ್ತೆಯಾಗಿತ್ತು. ಆಡಿಟಿಂಗ್ನಲ್ಲಿ ವಿಷಯ ಗೊತ್ತಾಗುತ್ತಿದ್ದಂತೆ ಬ್ಯಾಂಕ್ನವರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಕೂಡಲೇ ಬ್ಯಾಂಕ್ ಆಡಳಿತ ಮಂಡಳಿ ಪೊಲೀಸರಿಗೆ ದೂರನ್ನ ಸಹ ನೀಡಿದ್ರು. ಪೊಲೀಸರು ನಿಧಾನಕ್ಕೆ ಸಿಸಿಟಿವಿಗಳ ಪರಿಶೀಲನೆಯನ್ನ ಆರಂಭ ಮಾಡಿದ್ರು. ಒಂದು ವರ್ಷದಷ್ಟು ಕಾಲದ ಸಿಸಿಟಿವಿ ಫುಟೇಜ್ ರಿಟ್ರೀವ್ ಮಾಡಿದಾಗ ಸಂಜಯ್ ಅಲ್ಲದೆ ಬೇರೆಯಾರೂ ಅನುಮಾನಾಸ್ಪದವಾಗಿ ಕಾಣಿಸ್ಲೇ ಇಲ್ಲ. ಹೀಗೆ ದಾವಣಗೆರೆಯ ಕೆಟಿಜೆ ನಗರ ಠಾಣೆ ಪೊಲೀಸರು ಸಂಜಯ್ನನ್ನ ಕರೆದುಕೊಂಡು ಹೋಗಿ ಬೆಂಡೆತ್ತಿದ್ದಾರೆ. ಆಗಲೇ ನೋಡಿ ಸಂಜಯ್ ಅಸಲಿ ವಿಷಯ ಬಾಯ್ಬಿಟ್ಟಿದ್ದಾನೆ. ದಿಢೀರಂತ ಶ್ರೀಮಂತನಾಗಲು ಬ್ಯಾಂಕ್ನಲ್ಲಿ ಅಡವಿಟ್ಟ ಚಿನ್ನವನ್ನ ಕದ್ದು ಬೇರೆ ಬ್ಯಾಂಕ್ನಲ್ಲಿ ಇಟ್ಟು ಸಾಲ ತೆಗೆದುಕೊಂಡಿದ್ದ. ಅಲ್ಲದೆ ನನ್ನ ಸ್ನೇಹಿತರ ಹೆಸರಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಕೊಂಡು 1.5 ಕೋಟಿ ಸಾಲ ತೆಗೆದುಕೊಂಡಿರೋದಾಗಿ ಸಂಜಯ್ ಪೊಲೀಸರ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾನೆ. ಹೀಗೆ ತೆಗೆದುಕೊಂಡ ಹಣವನ್ನೆಲ್ಲ ಬೇಗ ಶ್ರೀಮಂತನಾಗಬೇಕು ಅಂತ ಧಾವಂತದಲ್ಲಿ ಬೆಟ್ಟಿಂಗ್, ಜೂಜು ಹಾಗೂ ಮೋಜು ಮಸ್ತಿ ಅಂತ ಹಾಳು ಮಾಡಿರೋದಾಗಿ ತಿಳಿಸಿದ್ದಾನೆ. ಸದ್ಯ ಬ್ಯಾಂಕುಗಳಲ್ಲಿ ಅಡವಿಟ್ಟಿದ್ದ ಚಿನ್ನವನ್ನ ರಿಕವರಿ ಮಾಡಿದ್ದು ಪೊಲೀಸರು ಆರೋಪಿಯನ್ನ ಜೈಲಿಗಟ್ಟಿದ್ದಾರೆ. ಏನೇ ಹೇಳಿ, ಲಕ್ಕಿ ಭಾಸ್ಕರ್ ಮಾದರಿಯಲ್ಲೇ ಶ್ರೀಮಂತನಾಗೋದಕ್ಕೆ ಹೋದವನು ಈಗ ಜೈಲಿನಲ್ಲಿ ಮುದ್ದೆ ಮುರಿತಾ ಕೂತಿರೋದು ವಿಪರ್ಯಾಸವೇ ಸರಿ. ಯಾರಾದ್ರೂ Newsbit liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.